ಸಂಘದ ತಾಲೂಕು ಅಧ್ಯಕ್ಷರು ಕೂಡ ಆಗಿ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಆ, ಗಿರೀಶ್ ಎನ್ ನಾಯಕ್ ಅಂತ. ಆ, ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಹದಿನೈದು ವರ್ಷದಿಂದ ಅಂಕೋಲ ತಾಲೂಕಿನಲ್ಲಿ ಆ, ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಈಗ ಅಂಕೋಲ ತಾಲೂಕಿನ ಒಂದು ಪಿ ಡಿ ಸಂಘದ ಅಧ್ಯಕ್ಷರಾಗಿದ್ದೀರಿ ತಾವು.
ಎಸ್ ಸರ್.
ಅಂದ್ರೆ ಇವತ್ತು ಗ್ರಾಮೀಣ ಈ ಇವತ್ತು ಭಾಗದಲ್ಲಿ ಇವತ್ತು ಏನಾಗಿದೆ ಏನಿಲ್ಲ ಅಂತಕ್ಕಂಥದ್ದು ಕೂಡ ಎಲ್ಲ ಪಿ ಡಿ ಅವರಿಂದನೂ ಕೂಡ ಮಾಹಿತಿಗಳನ್ನ ತಗೊಳ್ತೀರಿ. ಇಂಪಾರ್ಟೆಂಟ್ ಆಗಿ ಹೇಳೋದಾಗಿದ್ದಲ್ಲಿ ನಿಮ್ಮ ಅಂಕೋಲದಲ್ಲಿ ಯಾವ ಪಂಚಾಯತಿ ಇವತ್ತು ಮುಂದೆ ಬರಬೇಕು, ಮಾದರಿ ಪಂಚಾಯತಿ ಆಗ್ಬೇಕಂತ ಹೇಳ್ಬಿಟ್ಟು ಶ್ರಮಿಸ್ತಾ ಇದೆ?
ಆ, ಈಗ ಆ್ಯಕ್ಚುಲಿ ನಮ್ಮ ಅಂಕೋಲ ತಾಲೂಕಿನಲ್ಲಿ ಇಪ್ಪತ್ತೊಂದು ಗ್ರಾಮ ಪಂಚಾಯತಿಗಳಿದೆ.
ಹ್ಮ್.
ಆ, ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಅತ್ಯಂತ ಕ್ರಿಯಾಶೀಲರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್.
ಆ, ನಮ್ಮ ಆ, ತಾಲೂಕೇನಿದೆ, ನಮ್ಮ ಜಿಲ್ಲೆಯಲ್ಲಿ ಆ, ಯಾವುದೇ ಒಂದು ಪ್ರೋಗ್ರೆಸ್ ಇರ್ಬೋದು, ಆ, ಸರ್ಕಾರದಿಂದ ನಮಗೆ ಟಾರ್ಗೆಟ್ಗಳನ್ನು ಕೊಡ್ತಾರೆ ಅಚೀವ್ಮೆಂಟ್ಗೆ.
ಹ್ಮ್. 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 ಹ್ಮ್.
ನಮ್ಮ ತಾಲೂಕು ಯಾವತ್ತೂ ಕೂಡ ಪ್ರಥಮ ಹಂತದಲ್ಲೇ ಇರ್ತಾರೆ.
ಹ್ಮ್.
ಮತ್ತೆ ಎಲ್ಲರೂ ಕೂಡ ಆಗ ತಮ್ಮ ಪಂಚಾಯತಿ ಮುಂದೆ ಬರಬೇಕು, ತಾವು ಹೆಚ್ಚು ಪ್ರೋಗ್ರೆಸ್ ಅನ್ನ ಮಾಡಬೇಕು, ಮತ್ತೆ ತಾವು ಹೆಚ್ಚು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಎನ್ನುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಆ, ಮತ್ತೆ ನಮ್ಮ ಈ ವಂದಿಗೆ ಗ್ರಾಮ ಪಂಚಾಯತಿಯು ಕೂಡ ನನ್ನ ಹೋದ ಅವಧಿಯಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರನು ಕೂಡ ನನಗೆ ಆ, ಸಿಕ್ಕಿದೆ. ಅದು ತುಂಬಾ ಸಂತೋಷದ ವಿಚಾರ. ಅದಕ್ಕೆಲ್ಲ ಪ್ರಮುಖ ಕಾರಣ ಆ, ನಮ್ಮ ಹಿರಿಯ ಅಧಿಕಾರಿಗಳ ಸಹಕಾರ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಮತ್ತೆ ಮುಖ್ಯವಾಗಿ ಸಾರ್ವಜನಿಕರ ಆ, ಸಹಕಾರ ತುಂಬಾ ಮುಖ್ಯ. ಯಾವುದೇ ಒಂದು ಆ, ಅಭಿವೃದ್ಧಿಯನ್ನು ಮಾಡುವಾಗ ಸಾರ್ವಜನಿಕರ ಸಹಕಾರ ತುಂಬಾ ಮುಖ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ಆ, ನಮಗೆ ತುಂಬಾ ಖುಷಿ ಇದೆ. ನಾವು ಅಂಕೋಲ ತಾಲೂಕಿನಲ್ಲಿ ಆ, ನಮ್ಮ ಇಪ್ಪತ್ತೊಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಾರ್ವಜನಿಕರ ಪರವಾಗಿ ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿಕ್ಕೆ ನಮಗೆ ಹೆಮ್ಮೆ ಇದೆ.
ಹ್ಮ್. ಈಗ ತಾವು ಹೇಳಿದ್ರಿ ಅಭಿವೃದ್ಧಿ ಕಾರ್ಯಗಳಿಗೆ ಕೆಲವೊಂದಿಷ್ಟು ಟಾಸ್ಕ್ಗಳನ್ನ ಕೊಡ್ತಾರೆ ಅಂತ ಹೇಳಿ, ಆ ಟಾಸ್ಕ್ಗಳು ಹೇಗಿರುತ್ತೆ, ಆ ಟಾಸ್ಕ್ಗಳ ಬಗ್ಗೆ ಏನ್ ಹೇಳ್ತೀರಾ?
ಎಸ್ ಸರ್. ಸರ್, ಈಗ ನಮ್ಮ ಅಭಿವೃದ್ಧಿ ಕಾರ್ಯಗಳಂತ ಹೇಳಿದ್ರೆ ಆ, ಮುಖ್ಯವಾಗಿ ಆ, ನಮಗೆ ಒಂದು ಗುರಿಯನ್ನು ನಿಗದಿಪಡಿಸಿರ್ತಾರೆ. ಆ ಒಂದು ವಾರ್ಷಿಕ ಆರ್ಥಿಕ ವರ್ಷದಲ್ಲಿ ಒಂದು ಗುರಿಯನ್ನು ನಿಗದಿಪಡಿಸ್ತಾರೆ. ಮುಖ್ಯವಾಗಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಂತಿಷ್ಟು ಮಾನವ ದಿನಗಳನ್ನು ಸರ್ಜನೆ ಮಾಡಬೇಕಂತ ಇರ್ತದೆ. ವಸತಿ ಯೋಜನೆಯಲ್ಲಿ ನಾವು ಎಂಪಿಕ್ ಟಾರ್ಗೆಟ್ ಅನ್ನು ರೀಚ್ ಆಗ್ಬೇಕನ್ನುವಂಥದ್ದು ಇರ್ತದೆ. ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಾವು ಗುರಿಯನ್ನ ಮುಟ್ಟಬೇಕನ್ನುವಂಥದ್ದು ಇರ್ತದೆ. ಹೀಗೆ ಅನೇಕ ಗುರಿ ಗುರಿಗಳನ್ನು ನಮಗೆ ಆ, ಕೊಟ್ಟಿರ್ತಾರೆ. ಆ, ಅದನ್ನ ನಾವು ಗುರಿಯನ್ನ ತಲುಪಿ ಯಾರು ಬೇಗ ಗುರಿಯನ್ನ ತಲುಪ್ತಾರೆ ಅನ್ನುವುದು ಕೂಡ ಮುಖ್ಯ ಆಗಿರ್ತದೆ. ಮತ್ತೆ ಆ ನಿಟ್ಟಿನಲ್ಲಿ ನಾವು ಆ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾರ್ಯಪ್ರವೃತ್ತರಾಗಿರ್ತೇವೆ. ಮುಖ್ಯವಾಗಿ ನಾನು ನನಗೆ ಎರಡು ಗ್ರಾಮ ಪಂಚಾಯತಿ ಚಾರ್ಜ್ ಇದೆ, ಆ, ವಂದಿಗೆ ಮತ್ತು ಶೆಟಗೇರಿ ಗ್ರಾಮ ಪಂಚಾಯತಿ ಅಂತ. ನಾನು ಆ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಹೆಚ್ಚು ಅಭಿವೃದ್ಧಿ ಮಾಡಬೇಕು ಮಾಡ್ಲಿಕ್ಕೆ ಅವಕಾಶ ಇರುವಂತಹ ಯೋಜನೆಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಒಂದು. ಆ, ಯ- ಸುಮಾರು ಎರಡ್ನೂರ ಅರವತ್ತಾರು ಬಗೆಯ ಕೆಲಸಗಳನ್ನು ಮಾಡಲಿಕ್ಕೆ ಅವಕಾಶಗಳಿದೆ. ಆ, ಈ ವಾರ್ಷಿಕ ಆರ್ಥಿಕ ವರ್ಷದಲ್ಲಿ ನನ್ನ ಶೆಟಗೇರಿ ಗ್ರಾಮ ಪಂಚಾಯತಿ ನಮ್ಮ ತಾಲೂಕಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆದ ಪಂಚಾಯತಿಗಳಲ್ಲಿ ಮೊದಲನೇ ಗ್ರಾಮ ಪಂಚಾಯತಿ. ಹೆಚ್ಚಿನ ಮಾನವ ದಿನಗಳನ್ನು ನಮ್ಮ ಶೆಟಗೇರಿ ಗ್ರಾಮ ಪಂಚಾಯತಿಯಲ್ಲಿ ಮಾಡಿದ್ದೇನೆ. ಈ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಆ, ಉದ್ಯೋಗ ಖಾತ್ರಿ ಯೋಜನೆ ಅನೇಕ ಕೆಲಸಗಳಾಗ್ತಾ ಇದೆ. ಆ, ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಪಿ ಡಿ ಒಗಳು ಕಾರ್ಯಪ್ರವೃತ್ತರಾಗಿರ್ತಾರೆ. ಮತ್ತೆ ತಾವು ಮೊದಲನೇದಾಗಿ ಗುರಿ ಮುಟ್ಟಬೇಕು ಅನ್ನುವಂಥ ಒಂದು ಆ, ಇದಿರ್ತದೆ. ಮುಖ್ಯವಾಗಿ ಆ, ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದು ಅಧಿಕಾರಿಗಳಿಗೆ ಉತ್ತೇಜನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ P D O of the month ಎನ್ನುವ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಆ ಒಂದು ವಿಚಾರ ಈ ತುಂಬಾ ಮುಖ್ಯವಾದಂತ ವಿಚಾರ. ಯಾಕಂದ್ರೆ ಯಾವುದೇ ಒಬ್ಬ ಪಿ ಡಿ ಒಗೆ ಒಂದು ಬೆನ್ತಟ್ಟಿ ಪ್ರೋತ್ಸಾಹಿಸುವಂಥದ್ದು ತುಂಬಾ ಮುಖ್ಯ. ಎಷ್ಟೋ ಅಧಿಕಾರಿಗಳು ಕೇವಲ ಒಂದು ಶಿಕ್ಷಿಸುವಂಥದ್ದನ್ನೇ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಇಂತಹ ಸಿ ಒ ಅವರು ನಮಗೆ ಒಂದು ಉತ್ತೇಜನ ಕೊಡ್ಲಿಕ್ಕೆ ಒಂದು P D O of the month ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟಿರೋದ್ರಿಂದ ನಾವು ಇನ್ನೂ ಹೆಚ್ಚು ಕಾರ್ಯಪ್ರವೃತ್ತರಾಗಿ ನಾವು ಕಾರ್ಯ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಪಿ ಡಿ ಒಗಳು ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಸರ್, ಇದಕ್ಕೆ ಒಂದು ಬಹಳ ಗಂಭೀರವಾದಂತ ಒಂದು ಆರೋಪ ನಾನು ಮಾಡ್ತೀನಿ.
Yes sir.
ಯಾಕೆ ಆರೋಪ ಮಾಡ್ತೀನಿ ಅಂತಂದ್ರೆ, ನಮ್ಗೆ ಪ್ರಶಸ್ತಿಗಳ ಬೇಡ, ಇವರ ಸನ್ಮಾನಗಳು ಬೇಡ, ದುಡ್ಡು ಬೇಕು ಅಂತಂತ ಹೇಳ್ಬಿಟ್ಟು ಇವತ್ತು ಆ ಕೆಲವೊಂದು ಕಡೆ ಅನುದಾನ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನೆಪಗಳನ್ನ ಹೇಳ್ಕೊಂಡ್ಬಿಟ್ಟು ಭ್ರಷ್ಟಾಚಾರಕ್ಕೆ ಮುಳುಗ್ತಾರೆ.
Yes sir, yes.
ಇಂಥವ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ಆಕ್ಚುಲಿ ಈ ಭ್ರಷ್ಟಾಚಾರ ಅನ್ನುವಂಥದ್ದು ಏನಿದೆಯಲ್ಲ, ನಿಜಕ್ಕೂ ಕೂಡ ಸಾರ್ವಜನಿಕ ಒಬ್ಬ ಸಾರ್ವಜನಿಕನನ್ನ ಡಿಮ್ಯಾಂಡ್ ಮಾಡಿ ಯಾವುದೇ ಒಂದು ವಿಚಾರದಲ್ಲಿರ್ಬೋದು, ಯಾವುದೇ ಒಂದು ನಮ್ಮ ಸರ್ಕಾರದ ಯೋಜನೆಗಳ ಅನುಷ್ಠಾನಗಳಲ್ಲಿ ಒಬ್ಬ ವ್ಯಕ್ತಿಯನ್ನ ಡಿಮ್ಯಾಂಡ್ ಮಾಡಿ ಒಂದು ಕೆಲಸವನ್ನ ಡಿಲೇ ಮಾಡುವಂಥದ್ದೇನಿದೆ ನಿಜಕ್ಕೂ ಕೂಡ ಒಂದು ದೊಡ್ಡ ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಆ ರೀತಿ ಹಣವನ್ನು ಗಳಿಸಿದ್ರೆ ಅದು ನಿಜಕ್ಕೂ ನಮ್ಮ ಮುಂದೆ ನಮಗದು ಯಾವುದೇ ರೀತಿಯಲ್ಲಿ ನಮಗೆ ಹೋಗ್ತದೆ. ನಮ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಂತಹ ದುಡ್ಡುಗಳು ನಮ್ಗೆ ಯಾವತ್ತೂ ಕೂಡ ಉಳಿಯೋದಿಲ್ಲ. ಅದಕ್ಕಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಸಾರ್ವಜನಿಕನನ್ನ ಕಾಯಿಸದೆ ಒಂದು ಡಿಮ್ಯಾಂಡ್ ಮಾಡದೆ ಕೆಲಸ ಮಾಡಿಕೊಡ್ಬೇಕಾದಂಥದ್ದು ತುಂಬಾ ಮುಖ್ಯ. ಅನೇಕ ಕಡೆ ಕೆಲವೊಂದು ಸಂದರ್ಭಗಳಾಗಿರ್ಬೋದು, ಈಗ ಎಲ್ಲ ಎಲ್ಲ ಬೆರಳುಗಳು ಸರಿ ಇದೆ ಅಂತ ಹೇಳಿಕ್ ಆಗುದಿಲ್ಲ. ಯಾಕಂದ್ರೆ ಎಲ್ಲ ವ್ಯವಸ್ಥೆಗಳಲ್ಲೂ ಹಾಗೆ ಒಂದು ಸಣ್ಣ ಪುಟ್ಟ ಲೋಪಗಳು ಇದ್ದೇ ಇರ್ತದೆ. ಆದ್ರೆ ಆ ಒಂದು ವಿಚಾರನ ಇಟ್ಕೊಂಡು ಆ ಇಡೀ ವರ್ಗನೇ ಅದು ತಪ್ಪು, ಆ ಎಲ್ಲರೂ ಕೂಡ ಹಾಗೆ ಮಾಡ್ತಾರೆ ಅನ್ನುವಂಥದ್ದು ಸರಿಯಲ್ಲ. ಮುಖ್ಯವಾಗಿ ನಮ್ಮ ಉದ್ದೇಶ ಅಂತ ಹೇಳಿದ್ರೆ ನಮಗೆ ಈ ಒಂದು ಕೆಲಸ ಸಿಕ್ಕಿರುವಂಥದ್ದು ಒಂದು ಬಡ ಜನರ ಸೇವೆ ಮತ್ತೆ ತೀರಾ ಕಡು ಬಡವನಿಗೆ ನಾವು ಉಪಕಾರ ಮಾಡಲಿಕ್ಕೆ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಎಲ್ಲರಿಗೂ ಕೂಡ ಇಂಥ ಅವಕಾಶಗಳು ಸಿಗುವುದಿಲ್ಲ. ಅದಕ್ಕಾಗಿ ತೀರಾ ಬಡವನನ್ನು ಗುರುತಿಸಿ ಒಂದು ವಸತಿ ಯೋಜನೆ ಇರ್ಬೋದು, ಏನೋ ಒಂದು ಅವರು ಸಮಸ್ಯೆಯಲ್ಲಿದ್ದಂಥ ಸಂದರ್ಭಗಳಲ್ಲಿ ಆ ತೀರಾ ಬಡವನಿಗೆ ನಾವು ಏನು ಸಹಕಾರ ಮಾಡ್ತೀವಿ, ಆ ಒಂದು ಸಹಕಾರ ನಮ್ಮ ನಮಗೆ ಆತ್ಮತೃಪ್ತಿಯನ್ನು ಕೊಡ್ತದೆ. ಸಾರ್ವಜನಿಕರು ನಮಗೆ ಏನು ಹೇಳ್ತಾರೆ ಅನ್ನೋದಕ್ಕಿಂತ ಆ ದೇವರು ನಮಗೆ ನಮ್ಮನ್ನು ನೋಡ್ತಾನೆ, ಕಾಯ್ತಾನೆ. ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಒಬ್ಬನಿಗೆ ಮಾಡಿದಂಥ ಸಹಕಾರ ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಮನ್ನು ಕಾಯ್ತದೆ ಅನ್ನುವಂಥ ಒಂದು ಒಂದು ವಿಚಾರ ನನ್ನ ಮನಸ್ಸಿನಲ್ಲಿದೆ. ಅದಕ್ಕಾಗಿ ನಾನು ನನ್ನ ವರ್ಷದ ನಾನು ಸುಮಾರು ಐದು ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. ಅದರ ನಂತರ ಹದಿನೈದು ವರ್ಷ ಆಯಿತು ಈ ಒಂದು ಇಲಾಖೆಯಲ್ಲಿ ಕೆಲಸ ಮಾಡಿ. ಈಗಲೂ ಕೂಡ ನಾ ಹಿಂದೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಡೋಂಗ್ರಿ ಮತ್ತು ಸುಂಸಾಳದಲ್ಲಿ ಕೆಲಸ ಮಾಡಿದ್ದೆ. ಅಲ್ಲಿ ಅಲ್ಲಿಯ ಸಾರ್ವಜನಿಕರಿಗೆ ಕೂಡ ಈಗಲೂ ಕೂಡ ಈಗ ಯಾವುದೇ ಅವರು ವೈಯಕ್ತಿಕ ವಿಚಾರ ಇದ್ರೂ ನನಗೆ ಕರೆ ಮಾಡ್ತಾರೆ. ಏನೋ ಒಂದು ಪೊಲೀಸ್ ಇಲಾಖೆಯಲ್ಲಿ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ರು ಕೂಡ ನನಗೆ ಈಗಲೂ ಕರೆ ಮಾಡಿ ಅದನ್ನ ನಾನು ಅವರಿಗೆ ರೆಸ್ಪಾನ್ಸ್ ಮಾಡ್ತಾ ಇರ್ತೇನೆ. ಅಂದ್ರೆ ಆ ಒಂದು ಪ್ರೀತಿ ವಿಶ್ವಾಸ ಮುಖ್ಯ. ಈ ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ಕೆಲಸದ ಜೊತೆಗೆ ಆ ಜನರ ಜೊತೆ ಒಂದು ಅಟ್ಯಾಚ್ಮೆಂಟ್ ಬೆಳೀತದಲ್ಲ, ಅದು ನಮಗೆ ಹೆಚ್ಚಿನ ಒಂದು ಖುಷಿಯನ್ನು ಕೊಡ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತದೆ ಸರ್.
ಸರ್, ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡುತ್ತೆ.
Yes sir.
ಆ, ನೀವು ಎಲ್ಲಾ ಒಂದು ಕೆಲಸಗಳನ್ನ ಕೂಡ ಎಲ್ಲ ಇಲಾಖೆ ಸಂಬಂಧಪಟ್ಟಂತ ವಿಚಾರಗಳಿಗೆ ಕೂಡ ಹೋಗಿ ಇವತ್ತು ಕೆಲಸಗಳನ್ನ ಮಾಡ್ತೀರಿ. ಇವತ್ತೊಂದು ಗುರಿ ಅಂತಕ್ಕಂಥ ಒಂದು ಯೋಜನೆಯನ್ನ ಅಚೀವ್ಮೆಂಟ್ ಮಾಡೋಂತ ಹೊರಡ್ತೀರಿ.
Yes yes sir, yes. ಹ್ಞೂ ಹ್ಞೂ
ಸರ್, ಈಗ ಹಣಕಾಸಿನಲ್ಲಿ ಇವತ್ತೇನಂದ್ರೆ ಅನುದಾನಗಳಿಲ್ಲ, ಸ ಪಂಚಾಯತಿಗೆ ಅನುದಾನಗಳಿಲ್ಲ, ಮಾಡೋದ್ ಪ್ರಯೋಜನಗಳಿಲ್ಲ ಅಂತಕ್ಕಂಥ ಸಾಕಷ್ಟು ಕಡೆ ಆ, ಹೇಳಿಕೆಗಳನ್ನ ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇದೆ.
ಹಾಗಿದ್ರೆ ಈ ಒಂದು ಹೆಸರಿಗೋಸ್ಕರ ಮತ್ತೆ ಗುರಿ ತಲುಪೋಸ್ಕರ ಮಾಡ್ಲೇಬೇಕಂತ ಅನಿವಾರ್ಯತೆ ಅಂದ್ರೆ ಹೇಗಿದೆ ಅದಕ್ಕೆ?
ಈಗ ಸರ್, ಈಗ ಈಗ ಅನುದಾನಗಳ ಕೊರತೆ ಅನ್ನುವಂಥದ್ದು ಏನಿದೆಯಲ್ಲ, ಅನುದಾನದ ಕೊರತೆ ಅನ್ನುವಂಥದ್ದು ಯಾವತ್ತೂ ಕೂಡ ಇರ್ತದೆ. ಆದ್ರೆ ಅದನ್ನ ನಾವು ಹೇಗೆ ಬಳಸ್ಕೊಳ್ತೇವೆ, ಆ ಬಂದಂತ ಅನುದಾನವನ್ನ ನಾವು ಹೇಗೆ ಸೆಳಿಬೇಕು ಅನ್ನುವಂಥದ್ದು ತುಂಬಾ ಮುಖ್ಯ. ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ನಮ್ಗೆ ಹೆಚ್ಚಿನ ಅವಕಾಶಗಳಿದೆ. ಕೆಲವು ಸಂದರ್ಭ ಕೆಲಸ ಮಾಡಿ ಈಗಲೂ ಕೂಡ ನಾ ಹಿಂದೆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಡೋಂಗ್ರಿ ಮತ್ತು ಸುಂಸಾಳದಲ್ಲಿ ಕೆಲಸ ಮಾಡಿದ್ದೆ. ಅಲ್ಲಿ ಅಲ್ಲಿಯ ಸಾರ್ವಜನಿಕರಿಗೆ ಕೂಡ ಈಗಲೂ ಕೂಡ ಈಗ ಯಾವುದೇ ಅವರು ವೈಯಕ್ತಿಕ ವಿಚಾರ ಇದ್ರೂ ನನಗೆ ಕರೆ ಮಾಡ್ತಾರೆ. ಏನೋ ಒಂದು ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ರು ಕೂಡ ನನಗೆ ಈಗಲೂ ಕರೆ ಮಾಡಿ ಅದನ್ನ ನಾನು ಅವರಿಗೆ ರೆಸ್ಪಾನ್ಸ್ ಮಾಡ್ತಾ ಇರ್ತೇನೆ. ಅಂದ್ರೆ ಆ ಒಂದು ಪ್ರೀತಿ ವಿಶ್ವಾಸ ಮುಖ್ಯ. ಈ ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ಕೆಲಸದ ಜೊತೆಗೆ ಆ ಜನರ ಜೊತೆ ಒಂದು ಅಟ್ಯಾಚ್ಮೆಂಟ್ ಬೆಳೀತದಲ್ಲ, ಅದು ನಮಗೆ ಹೆಚ್ಚಿನ ಒಂದು ಖುಷಿಯನ್ನು ಕೊಡ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇನ್ನು ಹೆಚ್ಚಿನ ಕೆಲಸಗಳನ್ನ ಮಾಡ್ಲಿಕ್ಕೆ ಒಂದು ಅವಕಾಶಗಳನ್ನ ಮಾಡಿಕೊಡ್ತದೆ ಸರ್.
ಸರ್, ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡುತ್ತೆ.
Yes sir.
ಆ, ನೀವು ಎಲ್ಲಾ ಒಂದು ಕೆಲಸಗಳನ್ನ ಕೂಡ ಎಲ್ಲ ಇಲಾಖೆ ಸಂಬಂಧಪಟ್ಟಂತ ವಿಚಾರಗಳಿಗೆ ಕೂಡ ಹೋಗಿ ಇವತ್ತು ಕೆಲಸಗಳನ್ನ ಮಾಡ್ತೀರಿ. ಇವತ್ತೊಂದು ಗುರಿ ಅಂತಕ್ಕಂಥ ಒಂದು ಯೋಜನೆಯನ್ನ ಅಚೀವ್ಮೆಂಟ್ ಮಾಡೋಂತ ಹೊರಡ್ತೀರಿ.
Yes yes sir yes ಹ್ಞೂ ಹ್ಞೂ
ಸರ್, ಈಗ ಹಣಕಾಸಿನಲ್ಲಿ ಇವತ್ತೇನಂದ್ರೆ ಅನುದಾನಗಳಿಲ್ಲ, ಸ ಪಂಚಾಯತಿಗೆ ಅನುದಾನಗಳಿಲ್ಲ, ಮಾಡೋದ್ ಪ್ರಯೋಜನಗಳಿಲ್ಲ ಅಂತಕ್ಕಂಥ ಸಾಕಷ್ಟು ಕಡೆ ಆ, ಹೇಳಿಕೆಗಳನ್ನ ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿದೆ. ಹಾಗಿದ್ರೆ ಈ ಒಂದು ಹೆಸರಿಗೋಸ್ಕರ ಮತ್ತೆ ಗುರಿ ತಲುಪೋಸ್ಕರ ಮಾಡ್ಲೇಬೇಕಂತ ಅನಿವಾರ್ಯತೆ ಅಂದ್ರೆ ಹೇಗಿದೆ ಅದಕ್ಕೆ?
ಈಗ ಸರ್, ಈಗ ಈಗ ಅನುದಾನಗಳ ಕೊರತೆ ಅನ್ನುವಂಥದ್ದು ಏನಿದೆಯಲ್ಲ, ಅನುದಾನದ ಕೊರತೆ ಅನ್ನುವಂಥದ್ದು ಯಾವತ್ತೂ ಕೂಡ ಇರ್ತದೆ. ಆದ್ರೆ ಅದನ್ನ ನಾವು ಹೇಗೆ ಬಳಸ್ಕೊಳ್ತೇವೆ, ಆ ಬಂದಂತ ಅನುದಾನವನ್ನ ನಾವು ಹೇಗೆ ಸೆಳಿಬೇಕು ಅನ್ನುವಂಥದ್ದು ತುಂಬಾ ಮುಖ್ಯ. ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ನಮ್ಗೆ ಹೆಚ್ಚಿನ ಅವಕಾಶಗಳಿದೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ಅಧಿಕಾರಿಗಳಿರ್ಬೋದು ಅದನ್ನ ಜಾಸ್ತಿ ಆ ಒಂದು ಯೋಜನೆಯನ್ನ ಪರಿಣಾಮಕಾರಿಯಾಗಿ ಇಂಪ್ಲಿಮೆಂಟ್ ಮಾಡೋದಿಲ್ಲ. ಮುಖ್ಯವಾಗಿ ನಮಗೆ ಸರ್ಕಾರ ಅನೇಕ ಅವಕಾಶಗಳನ್ನು ಕೊಟ್ಟಿದೆ. ಈಗ ಅನುದಾನ ಇಲ್ಲವೇ ಇಲ್ಲ ಅಂತ ಹೇಳುವಂಥದ್ದೇನಿಲ್ಲ. ಯಾಕಂದ್ರೆ ಹದಿನೈದನೇ ಹಣಕಾಸು ಅನುದಾನಗಳು ನಮಗೆ ಬರ್ತದೆ. ಮುಖ್ಯವಾಗಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಅನುಷ್ಠಾನ ಮಾಡಿದ ಮೇಲೆ ನಮ್ಮ ಗ್ರಾಮ ಪಂಚಾಯತಿಗಳು ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಸಾರ್ವಜನಿಕರಿಗೆ ಒಂದು ಸೇವೆಯನ್ನ ಕೊಡ್ಲಿಕ್ಕೆ ನಮಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಸರ್ಕಾರ ವಸತಿ ಯೋಜನೆಗಳನ್ನ ಕೊಡ್ತದೆ ಪ್ರತಿ ಬಡವರಿಗೆ. ಮುಖ್ಯವಾಗಿ ನಮ್ಮ ಇಚ್ಛಾಶಕ್ತಿ ಮುಖ್ಯ. ಯಾವುದೇ ಒಂದು ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿದ್ರೆ ಅಲ್ಲಿರುವ ರಾಜಕೀಯ ವ್ಯಕ್ತಿಗಳು, ಜನಪ್ರತಿನಿಧಿಗಳು, ಆ ಭಾಗದ ಶಾಸಕರು ಮತ್ತೆ ಆ ಸರ್ಕಾರದಿಂದ ನಮ್ಮ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಹಣ ಹಣವನ್ನ ತರುವ ನಿಟ್ಟಿನಲ್ಲಿ ಅವರ ಪ್ರಯತ್ನ ಕೂಡ ತುಂಬಾ ಮುಖ್ಯವಾಗಿರ್ತದೆ. ಅಂತ ಸಂದರ್ಭಗಳಲ್ಲಿ ಶಾಸಕರ ಮನವೊಲಿಸಿ ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚಿನ ಅನುದಾನವನ್ನು ತಂದು ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ತುಂಬಾ ಅವಕಾಶಗಳು ಕೂಡ ಇವತ್ತಿನ ದಿನಗಳಲ್ಲಿದೆ. ಅದಕ್ಕಾಗಿ ಈಗ ಬೇಡಿಕೆಗಳು ತುಂಬಾ ಇದೆ, ಸಾರ್ವಜನಿಕರ ಬೇಡಿಕೆಗಳು ತುಂಬಾ ಇರ್ತದೆ. ಆದ್ರೆ ಎಲ್ಲದನ್ನೂ ಈಡೇರಿಸಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅನುದಾನದ ಲಭ್ಯತೆಗಳು ಕೂಡ ಬೇಕಾಗಿರ್ತದೆ. ಪ್ರಮುಖವಾದಂತ ಕಾರ್ಯಗಳನ್ನ ಮಾಡ್ಬೇಕಂತ ಹೇಳಿದ್ರೆ ನಾವು ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಗಳಲ್ಲಿರ್ಬೋದು, ನಮಗೆ ಅವಕಾಶ ಸರ್ಕಾರ ಒಂದು ಜನರಲ್ ಬಾಡಿ ಅಂತ ಕೊಟ್ಟಿದೆ. ಅದರ ಮುಖ್ಯ ಉದ್ದೇಶನೇ ನಮಗೆ ತೀರಾ ಜೆನ್ಯೂನ್ ಏನಿದೆ, ತೀರಾ ಅವಶ್ಯಕತೆಗಳು ಏನಿದೆ ಅನ್ನುವಂಥದ್ದನ್ನ ನಾವು ಲೀಸ್ಟ್ ಮಾಡಿ ಆದ್ಯತೆಗೆ ಅನುಗುಣವಾಗಿ ನಾವು ಕೆಲಸಗಳನ್ನ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಸಾರ್ವಜನಿಕರ ಬೇಡಿಕೆಗಳು ತುಂಬಾ ಇರ್ತದೆ, ಆದ್ರೆ ಎಲ್ಲದನ್ನು ಒಂದೇ ಸಲ ಅದನ್ನ ಈಡೇರಿಸಲಿಕ್ಕೆ ಸಾಧ್ಯ ಆಗುದಿಲ್ಲ.
ಸರ್, ಎಲ್ಲವದನ್ನು ಕೂಡ ಒಂದೇ ಸರ್ತಿ ಈಡೇರ್ಸಕ್ಕಾಗಲ್ಲ ತಾವು ಹೇಳಿದ್ರಿ, ಒಂದು ಯೋಜನೆಗಳನ್ನ ರೂಪಿಸ್ಕೊಳ್ಬೇಕು ಅಂತ ಹೇಳಿ.
ಎಸ್ ಸರ್,
ಖಂಡಿತವಾಗಿ ಯೋಜನೆಗಳನ್ನ ತಾವು ರೂಪಿಸ್ಕೊಳ್ತೀರಿ. ಆದ್ರೆ ಸರ್ಕಾರ ನೀಡತಕ್ಕಂತ ಗೈಡ್ಲೈನ್ಸ್ ಮತ್ತೆ ಅನುದಾನ ಜೊತೆಗೆ ಇಲ್ಲಿ ಮಾಡಕ್ ಆಗ್ತಾ ಇಲ್ಲ ಅಂತ ಅನ್ನೋದು ಕೊರಗುಗಳನ್ನ ಸಾಕಷ್ಟು ಪಿ ಡಿ ಅವರು ಕೂಡ ಹೇಳಿದ್ದು ಮತ್ತೆ ಅಧ್ಯಕ್ಷರು ಕೂಡ ಹೇಳಿದ್ದು ಕೇಳಿದ್ದೀನಿ ನಾನು.
ಎಸ್ ಸರ್. ಈಗ ಸರ್ ನೀವು ಹೇಳ್ದಂಗೆ ಈಗ ಸರ್ಕಾರ ಈಗ ಯಾವುದೇ ಒಂದು ಯೋಜನೆಗಳನ್ನ ರೂಪಿಸುವಾಗ ಅದರದ್ದೇ ಆದಂತಹ ಒಂದು ಮಾನದಂಡಗಳನ್ನ ಹೊರಡಿಸ್ತದೆ.
ಹ್ಮ್
ಆದ್ರೆ ಈಗ ಅದು ರಾಜ್ಯಕ್ಕೆ ಸಂಬಂಧಿಸಿದಂತೆ ಒಂದೇ ಒಂದು ಕಾನೂನುಗಳನ್ನ ಹೊರಡಿಸ್ತದೆ. ಅದು ನನ್ನ ಲೆಕ್ಕದಲ್ಲಿ ಆ ಒಂದು ಭಾಗಗಳಿಗೆ ಅನುಗುಣವಾಗಿ, ಅಲ್ಲಿಯ ಜನರ ಬೇಡಿಕೆಗಳಿಗೆ ಅನುಗುಣವಾಗಿ ಕಾನೂನಿನಲ್ಲಿ ಸ್ವಲ್ಪ ಆ ಒಂದು ಆಯಾ ಭಾಗಗಳಿಗೆ ಅವಶ್ಯಕತೆ ಇರುವ ಕಾಮಗಾರಿಗಳನ್ನ ತೆಗೆದುಕೊಳ್ಳಿಕ್ಕೆ ಆ ಕಾನೂನಿನಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಒಂದೊಂದು ಏರಿಯಾಕ್ಕೆ ಅನುಗುಣವಾಗಿ ಬದಲಾವಣೆಗಳನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು.
ಹ್ಮ್
ಆದ್ರೂ ಕೂಡ ನಮ್ಗೆ ಏನು ನಮ್ಮ ಗೈಡ್ಲೈನ್ಸ್ಗಳೇನಿದೆ ಪೂರಕವಾಗಿ ಮಾಡಿರ್ತಾರೆ.
ಹ್ಮ್
ಸರ್ಕಾರ ಮಟ್ಟದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಯೋಜನೆಗಳನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಪೂರಕವಾದಂತಹ ಕಾನೂನುಗಳನ್ನೇ ಮಾಡಿರ್ತಾರೆ. ಆದ್ರೆ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಆಯಾ ಪ್ರದೇಶಗಳಿಗೆ ಅನುಗುಣವಾಗಿ ಕಾನೂನುಗಳನ್ನ ಸ್ವಲ್ಪ ಬದಲಾವಣೆ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಪಂಚಾಯತ್ ಹಂತದಲ್ಲಿ ಒಂದು ಅವಕಾಶಗಳನ್ನು ಕೊಟ್ಟರೆ, ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಅವಕಾಶ ಕೊಟ್ಟರೆ ಇನ್ನೂ ಒಂದು ಪರಿಣಾಮಕಾರಿಯಾಗಿ ಯೋಜನೆಗಳನ್ನ ಅನುಷ್ಠಾನ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಸರ್, ಈಗ ಕಾನೂನು ಬದಲಾವಣೆ ಮಾಡಬೇಕು ಆ ಅನುದಾನ ಸಡಿಲಿಕೆ ಮಾಡ್ಕೊಳ್ಳೋದಕ್ಕೆ ಆ ಜಿಲ್ಲೆಯ ಒಂದು ವ್ಯವಸ್ಥಿತವಾಗಿ ಅಂತ ತಾವು ಹೇಳಿದ್ರಿ.
ಹ್ಮ್ ಎಸ್ ಸರ್.
ಅದ್ನಿಲ್ಲ ಅಂದ್ರೆ ಇವತ್ತು ಅಭಿವೃದ್ಧಿ ಕಾರ್ಯಗಳು ಮಾಡೋದಕ್ಕೆ ಆಗೋದಿಲ್ವಾ ಅನ್ನೋದು ಕೂಡ ಆ ಮಾತುಗಳು ಬರುತ್ತಲ್ಲ.
ಹಾ ಇಲ್ಲ ಸರ್, ಈಗ ನೀವು ಹೇಳ್ದಂಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ.
ಹ್ಮ್
ಈಗ ಈಗ ಅನೇಕ ನೀಡ್ಸ್, ಜನರ ನೀಡ್ಸ್ ಏನಿರ್ತದೆ, ಮುಖ್ಯವಾಗಿ ಇಡೀ ರಾಜ್ಯದ ಸಂಬಂಧಪಟ್ಟಂತೆ ಅವರು ಕಾನೂನುಗಳನ್ನು ರೂಪಿಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ, ಎಲ್ಲ ಆ ಭಾಗದ ಒಂದು ಜನರ ಸಮಸ್ಯೆಗಳಿಗೆ ಅನುಗುಣವಾಗಿ ತೀರಾ ಅವರಿಗೆ ಸಮ ಸಮಸ್ಯೆ ಇರುವಂತದ್ದು, ಕೆಲವೊಂದು ಈ ಒಂದು ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೋಸ್ಟಲ್ ಬೆಲ್ಟ್ಗಳಿಗೆ ಯಾವ ರೀತಿ ಅನುಕೂಲ ಆಗ್ಬೇಕು ಅನ್ನುವಂಥದ್ದನ್ನ ರೂಪಿಸ್ಕೊಂಡ್ರೆ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಬಿಟ್ರೆ ಆ ಒಂದು ಯೋಜನೆಗಳ ಗೈಡ್ಲೈನ್ಸ್ಗಳಿಂದ ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಆಗುದೇ ಇಲ್ಲ ಅನ್ನುವಂಥದ್ದು ವಿಚಾರಗಳು ಏನು ಇಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಆ ಒಂದು ತೀರಾ ಒಂದು ಹಂತ ನಮ್ಮ ಗ್ರಾ ಹಂತದಲ್ಲಿ ಅಭಿವೃದ್ಧಿಯನ್ನು ಹೆಚ್ಚು ಮಾಡಲಿಕ್ಕೆ ನಮ್ಮ ಹಂತಕ್ಕೆ ಅನುಗುಣವಾಗಿ ಗೈಡ್ಲೈನ್ಸ್ಗಳನ್ನು ರೂಪಿಸಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್ sir, ಈಗ ಪಿ ಡಿ ಅವರು ಅಂದ್ರೆ ಮಹಿಳಾ ಪಿ ಡಿ ಅವರು ಇರ್ತಾರೆ, ಮತ್ತೆ ಈಗ ಆ, ಪುರುಷರು ಇರ್ತಾರೆ.
Yes yes sir
ಇವ ಇವರಿಬ್ರು ಕೂಡ ಕೆಲಸಗಳು ಮಾಡೋದಕ್ಕೆ ಇವತ್ತು ಈ ತೊಂದರೆಗಳು ಕೂಡ ಆಗ್ತಾ ಇದೆ.
yes sir yes sir yes sir
ರಾಜಕೀಯ ಪ್ರಭಾವ, ಮಹಿಳೆಯರಿಗೆ ಬೇರೆ ಬೇರೆ ರೀತಿಯ ಒಂದು ಆ, ದೌರ್ಜನ್ಯ, ಈ ರೀತಿ ಒಂದು ನಿಟ್ಟಿನಲ್ಲಿ ಬಂದಾಗ ಎಲ್ಲರೂ ಕೂಡ ಪಂಚಾಯತಿಯವರು ಯಾವ ರೀತಿ ಸಹಕರಿಸಬೇಕು, ಅವ್ರಿಗಿರ್ತಕ್ಕಂಥ ತೊಂದರೆಗಳು ಏನಿದೆ ಅಂತಕ್ಕಂಥದ್ದನ್ನ ಏನ್ ತಿಳಿಸ್ತಾರೆ?
ಈಗ ಸರ್, ಮುಖ್ಯವಾಗಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸರ್ಕಾರದಿಂದ ಇನ್ನುವರೆಗೂ ಪ್ರಮೋಷನ್ ಅನ್ನುವಂಥದ್ದು ಕಗ್ಗಂಟಾಗಿ ಉಳಿದಿದೆ. ಅದು ತುಂಬಾ ಮುಖ್ಯವಾದಂಥ ವಿಚಾರ.
ಹ್ಮ್
ಯಾಕಂದ್ರೆ ಹದಿನೈದು ವರ್ಷದಿಂದ ನಾವು ಪಿ ಡಿ ಆಗಿ ಕೆಲಸ ಮಾಡ್ತಿದ್ದೇವೆ.
ಹ್ಮ್
ನಮ್ಮ ಸೀನಿಯಾರಿಟಿ ಲಿಸ್ಟ್ ಇನ್ನುವರೆಗೂ ಫೈನಲ್ ಆಗಲಿಲ್ಲ. ಈ ವಿಚಾರದ ಬಗ್ಗೆ ಮ- ಸರ್ಕಾರ ಮಟ್ಟದಲ್ಲಿ ಹಿರಿಯ ಅಧಿಕಾರಿಗಳು ಇದ್ರ ಬಗ್ಗೆ ನಮಗೆ ಒಂದು ಆ, ಅನುಕೂಲವನ್ನ ಮಾಡಿಕೊಡ್ಬೇಕಾಗಿದೆ. ಯಾಕಂದ್ರೆ ಒಂದು ಒಬ್ಬ ವ್ಯಕ್ತಿ ಒಂದೇ ಆ, ಹುದ್ದೆಯಲ್ಲಿ ಅನೇಕ ವರ್ಷಗಳ ಕಾಲ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಅವನಿಗೆ ಮಾನಸಿಕವಾಗಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಮತ್ತೆ ಗ್ರಾಮ ಪಂಚಾಯಿತಿ ನಮ್ಮ ಇಲಾಖೆಗಳಲ್ಲಿ, ಎಲ್ಲ ಇಲಾಖೆಗಳಲ್ಲಿ ಹೆಚ್ಚು ಚಾಲೆಂಜಿಂಗ್ ಆಗಿರುವಂತಹ ಒಂದು ಹುದ್ದೆ ಅಂತ ಹೇಳಿದ್ರೆ ಪಿ ಡಿ ಒ. ಮುಖ್ಯವಾಗಿ ಆ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಸಾರ್ವಜನಿಕರೊಂದಿಗೆ ಸಮನ್ವಯ ಮತ್ತೆ ಆ ಭಾಗದ ಆ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆಗೆ ಅವ ಸಮನ್ವಯತೆಯನ್ನ ಸಾಧಿಸಬೇಕಾಗ್ತದೆ. ಆದರೆ ಸಮಸ್ಯೆಗಳು ಇದೆ, ಗ್ರಾಮ ಪಂಚಾಯಿತಿಗಳಲ್ಲಿ ಹೆಚ್ಚು ಸಮಸ್ಯೆಗಳಿದೆ. ಮುಖ್ಯವಾಗಿ ಆ, ಎಲ್ಲ ಇಲಾಖೆಗಳು ಗ್ರಾಮ ಪಂಚಾಯತ್ ಅಂಡರ್ ಬರೋದ್ರಿಂದ ಸಾರ್ವಜನಿಕರ ಮನಸ್ಥಿತಿಗಳು ಆ, ತುಂಬಾ ವಿಭಿನ್ನವಾಗಿರುತ್ತದೆ. ಆ, ಈಗ ನಾವು ಏನೇ ಕೆಲಸಗಳನ್ನು ಮಾಡಿದ್ರು ಕೂಡ ಆ ಒಂದು ಸಣ್ಣ ತಪ್ಪನ್ನು ಹಿಡ್ಕೊಂಡು ಅದನ್ನೇ ಆ- ಆ ಒಂದು ಅಧಿಕಾರಿಯನ್ನ ಆ, ದೂಷಿಸುವಂತ ಅನೇಕ ಪ್ರಸಂಗಗಳನ್ನ ನಾವು ತುಂಬಾ ಕಡೆ ನೋಡಿದ್ದೇವೆ. ಅದಕ್ಕಾಗಿ ಆ, ಹೆಚ್ಚು ಸಮಸ್ಯೆ ಇರುವಂತದ್ದು ಆ, ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲೇ. ಆದ್ರೆ ನಾವು ಎಲ್ಲದನ್ನು ನಾವು ಓಪನ್ ಆಗಿ ಹೇಳ್ಕೊಳ್ಳಿಕ್ಕೆ ಆಗುದಿಲ್ಲ. ನಾವು ಅದನ್ನ ಇಷ್ಟು ವರ್ಷಗಳ ಕಾಲ ನಾವು ನಿಭಾಯಿಸಿಕೊಂಡು ಬಂದಿದ್ದೇವೆ. ಆ, ಮುಖ್ಯವಾಗಿ ನಮ್ಮ ಉದ್ದೇಶ ಏನಿರ್ಬೇಕಂತ ಹೇಳಿದ್ರೆ ಕೇವಲ ಅಭಿವೃದ್ಧಿ.